ಯಾಕೆ ಮಾತಿಗೊಮ್ಮೆ ನಮ್ಮ ತಂಗಿನ ಕರಿತೀನಿ.
ಅಪ್ಪಿ ತಂಗಿ ಎಸ್ ಮಂದಿ ನಿನಗ?
ಮೂರು.
ನಾಕಿನ ಕರ್ನೇನ ಯಾಕ ಈಕೆ ಅನ್ನ?
ಏ ಅಕ್ಕ,
ಬ್ಯಾಡ, ಆಕಿ ಸಣ್ಣಕ್ಕೆ.
ಅಯ್ಯ ಸಣ್ಣ ಹಾಕಿದ್ರು ನೋಡಕ್ ಚಂದ ಅದಳ.
ಎಷ್ಟು ಜನ ಕೇಳ್ತಾನ ಅಕ್ಕ, ನೀನೇ ನೋಡು.
ಬಾಯ್ಲವಿ ಬಾ,
ಬಾ ಬಾ ಇಲ್ಲಿ ರಾಜೇಶ್ವರಿ ಬಾ, ಅಂಜಬೇಡ ಬಾ ಮಾಮ, ನಾವದಿ ಬಾ.
ಅಂಜಬೇಡ ಬಾ. ನಿನಗ್ ನೀಗ್ಲಿಲ್ಲ ಅಂದ್ರ ಅಕ್ಕದಳ ಬಾ. ಯಪ್ಪ ನೀ ಕೈ ಹಾಕ್ ಬಾ. ಮೂರ್ ಮಂದಿ ವಾಚ್ಯಗಾರ ನೀ ಎಟ್ ಕೈ ಆಡ್ಸ್ ಬಾ.
ಹೇಳ ಮುಂದೆ.
ಎಟ್ಟ ಬರಿಗಟ್ಟಿ. ಏಯ್ ಏಯ್ ಬಾ ಅವಿ.
ಅಕ್ಕ, ನಾನು ನಿನ್ನ ಹತ್ರನೇ ಇರ್ತೀನಿ.
ಅಯ್ಯ ನಿಮ್ಮ ಮೂರು ಮಂದಿ ಬಾರಿ ಬಿಡ್ ನೀವು ಎಲ್ಲ ಹಂಚ್ಕೊಂಡ ಮಾಡ್ತೀರಿ.
ಹಾ ಹೆಂಗ? ಹೌದು, ಒಂದ್ ರೊಟ್ಟಿ ಒಂದ್ ರೊಟ್ಟಿ ಇದ್ರು ಮೂವಾರ ಕೊಡು, ಒಂದ್ ಹಣ್ಣಿದ್ರು ಮೂವಾರ ಕೊಡು ತಿಂತೀವಿ.
ಹಂದ್ ಹೌದ್ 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 ಹೌದು ಹೌದು. ಆ
ಹಣ್ಣಿದ್ರು ಮೂವಾರ ತಿಂತೀರಿ, ರೊಟ್ಟಿದ್ರು ಮೂವಾರ ತಿಂತೀರಿ, ಒಬ್ಬನ ಮಾವ ಇದ್ರು ಮೂವಾರು ಹೊಕ್ಕಿರಿ.
ಹಾ, ಬಾಳೆಹಣ್ಣು ಇದ್ರು ಮೂವಾರ ಒಂದ್. ಹಾಯ್.
ಇಲ್ಲ,
ಅಣ್ಣ ಹಿಡಿ ಇವ್ರನ್ನ ಬಿಡಿ ಬೇಡ ಓದಿ ಆರ್ಕೆಸ್ಟ್ರಾದಾಗ ಎಬ್ಸ್ಯಾರ ಬೆದಿ.
ವಾದ್ಯನ ಆಗೇಲೆ. ಓಯ್ ಅವಿ
ಹಾ
ಸುಮ್ಮ ಕುಂದ್ರ ನೀ ಬಾಳ ಬೋದಿ, ನಿನ್ನ ನೋಡು ಆಮೇಲೆ ಜಾಸ್ತಿ ತಡಿ.
ನಿಮ್ಮ ಮೂ ಏ ತಡಿ ವೀರು ಒಂದ್ ನಿಮಿಷ ನೋಡಿಲಿ. ನಿಮ್ಮ ಮೂರು ಮಂದಿಗೂ ಫಸ್ಟ್ ಪಾಳ್ಯಕ್ ನಮ್ಮ ಕಾಕನ ಕುಂತ ನೋಡಿಲಿ.
ಹಾ
ಒಂದೇ ಪಾಳ್ಯಕ್ ಅವನ ಇವತ್ತ. ಅಲ್ಲೋ ನೀ ಎಲ್ಲಿ ದಿಲ್ಯಾಕ್ ಬಂದೇವ್ ಕಾಕ ನೀ?
ನೋಡ್ಯಾನ ಬ್ಯಾರಲ್ಲ. ಹಾ ಬ್ಯಾರಲ್ಲ ಅಲ್ಲ.
ಕಾಕ ನೀ ಇದ್ರಾಗ ಒಳಗೆ ಇಳಿದ್ರು ಹೊಳ್ಳಿ ಮ್ಯಾಕ ಬರ್ಲೋ ನೀ? ಹೊಳಿ ದೊಡ್ಡದೈತಿದ. ಒಂದಿನ ನಾ ದೇವ್ರ ಭೇಟಿಗೇನ
ಆ ನಿಮಗಾಗ್ಯ ನಾನು
ನಮಗ್ ದಿನ ಹಾಕನ, ದಿನ ಭೇಟಿ ಆಗೋದಿನ ಕುಂತ ಮಾತಾಡ್ತಾನ.
ಹೆಂಗ ಹೆಂಗ?
ನಮ್ಗೂಡ್ ಬಾ, ಒಂದ್ ಬಿಟ್ಟು ಎರಡು ನೈಂಟಿ ಹೊಡಿ ಮಗಳ, ಎಲ್ಲ ದೇವ್ರು ಮುಂದ ಬರ್ತಾವ.
ಹಾ,
ಅಷ್ಟ ಅಲ್ಲ ಅಷ್ಟ ಅಲ್ಲ ಭಕ್ತ ಉಪ್ಪಿನಕಾಯಿ ಕೊಡ್ಲಿ ಚಿಪ್ಸ್ ಕೊಡ್ಲಿ ಅಂತವು.
ಅಂತದ್ ಯಾಕೆ ಕುಡಿ? ಹಾ, ಅಲ್ಲ ಅಂಥವೆಲ್ಲ ಎದಕ್ ಕುಡಿತಿ?
ನಾಗ ಒಲ್ಲೆಗೆ ನೋಡಿ ನಾವು.
ಅಂಥವೆಲ್ಲ ಎದಕ್ ಕುಡಿತಿ? ಹಾಲು ಕುಡೀರಿ, ಶಕ್ತಿ ಬರುತ್ತ.
ನೀ ಹಾಲು ಕುಡಿತೇನ?
ಹಾ,
ಹಾಲಲ್ಲಿ ಹೇಲ್ ಹಾಕಿ ಕುಡಿ ಹಂಗಾರ ದಪ್ಪಕ್ಕೆ.
ಓ, ಆ ಹಾಲು ನಾ ಕುಡಿಯಲ್ಲ, ನೀನ ಕುಡಿ.
ನೀ ಮೂರು ಹೊತ್ತು ಹಾಲು ಕುಡಿತಿಲ್ಲ?
ಬ್ಯಾಡ ಬ್ಯಾಡ.
ಹೌದು.
ಮೂರು ಹೊತ್ತು ಹಾಲು ಕುಡಿತಿಲ್ಲ?
ಹಾ,
ಆ ಕಂಬ ಅಳಿಗಾಡ್ಸ ಅಳಿಗಾಡ್ಸ ಏ ಅಳಿಗಾಡ್ಸ.
ಬಾ ಬಾ, ನೀ ಒಳಗೆಡ್ಸ್ ಬಾ.
ನಾನು ಅಳಿಗಾಡ್ಸೋದ ಬೇಡ.
ಹಾ,
ಫುಲ್ ಎರಡು ವಾಟ್ರ್ ಎರಡು ಕ್ವಾಟ್ರ್ ನೀರ್ ಇಲ್ಲಾರ್ದನ ಸುಕ್ಕ ಹೊಡ್ತಾ ಹೊಡೆದಂದ್ರ ಕಂಬ ನಾ ಏನ ನನ್ನ ನೋಡತ್ಲಿ ತಾನ ಅಳಿಗಾಡ್ತೈತೆ ಅದು
ಅಯ್ಯೋ, ಬರೇ ಬರೇ ಕುಡಿಯೋದ್ರಾಗ ಬಂದಿ ಸಂಸಾರ.
ಪೂರ. ಏ ನನಗೋಸ್ಕರ ಕುಡಿಯವಲ್ಲ, ನಾ ಯಾವತ್ತು ಕುಡಿದಿಲ್ಲ.
ಓಯ್, ಹಾ,
ಮತ್ ಯಾರಿಗ?
ಈಗಾರ
ಯಾರ ನಾಲ್ಕು ಮಂದಿ ಒತ್ತಾಯ ಮಾಡಿದ್ರು ಕುಡಿತೀನ. ನಾಲ್ಕು ಮಂದಿ ನನ್ನಿಂದ ಅದಾರ ಇವ್ರು,
ಇದನ್ನ ಮಾಡಾಕದಾರ ಬಿಡ ಅವ್ರು.
ಒತ್ತಾಯ ಮಾಡಿಸಿ ಕುಡ್ಸಕಂತನ ಅದಾರ ಅವ್ರು.
ಮನಿ ನಡ್ಸ್ ನಡಿ ಸುಮ್ಮ, ಮನಿ ಸಂಸಾರ ನಡ್ಸ್.
ಯಾವ ಬೇಕಾಗೈತು? ಲಾಕ್ಡೌನ್ ಆದ ಸಮಯದಾಗ ನಿಮ್ಮಂತ ಹುಡುಗ್ಯಾರಿಂದ ಸರ್ಕಾರ ನಡೆದಿಲ್ಲ, ನಮ್ಮಂತ ಕುಡುಕರಿಂದ ಸರ್ಕಾರ ನಡೆದೈತದ.
ಹಾ,
ಯಾವ ಗಟ್ರದೊಳಗೆ ಏನೇ ಎಲ್ಲೆಲ್ಲಿ ಬಿದ್ದು ಬಂದಿರ್ತಿರೋ ಯಾರಿಗೋ.
ಅಪ್ಪಿ ಗಟ್ರ ದಂಡಿಗೆ ಯಾಕೆ ಮಕ್ಕೊಂತೀವಿ ಹೇಳು?
ಎದಕ್ ಮಕ್ಕೊಂತ?
ಯಾಕ
ದಿನ ನಿಮ್ಮ ಮನ್ಯಾಗ ಈ ದೆವ್ವದ ಮಕಾನ್ ನೋಡಿ ನೋಡಿ ಬ್ಯಾಸರಿಗೆ ಗಟ್ರ ದಂಡಿ ಮಕ್ಕೊಂತ ತಾನಾಗ ಒಂದಿನ ನಿದ್ದೆ ಮಾಡಿ ಮನಿಗೆ ಬರ್ತೀವಿ.
ಅಲ್ಲ ಅಲ್ಲ,
ಇಲ್ಲಿ ಒಟ್ಟರು ಯಾರು ಕೇಕ್ ಹೊಡೆದ್ರ ನೋಡಿ ಲಗ್ನ ಬ್ಯಾಸರ ಅದಾರ ಅವ್ರು.
ಸ್ಮೆಲ್ ಸ್ಮೆಲ್ ಕುಡಿಯಾಕ ಮುಖ.
ಹಾ, ನೋಡಲ್ಲ ನಮ್ ತಂಗಿ ಅಂದ್ಲ.
ಅಣ್ಣ ಇಲ್ಲಿ ಎಷ್ಟು ಮಂದಿ ಲವ್ ಮಾಡ್ರಿ?
ಹಾ,
ಸುಮ್ ಸುಮ್ಮನೆ ಯಾರು ಕೈ ಎತ್ತಬೇಡ್ರಿ. ಲವ್ ಆಗಿ ಬ್ರೇಕಪ್ ಆದ್ರ ಅಟ್ಟ ಕೈ ಎತ್ತ.
ತಿಂಡಿ ನೋಡಿ ಅಷ್ಟು.
ರನ್ನಿಂಗ್ ಇದ್ರ ಸಕ್ಸಸ್ ಅಲ್ಲಿ ನಿಮ್ದು ಹಂಡ್ರೆಡ್ ಡೇಸ್ ಜೈಬೇರಿ ಬಾರಿಸ್ಲಿ ಅದು.
ನೀ ಎಷ್ಟ್ ಲವ್ ಮಾಡಿ?
ಹಾ, ನೀ ಅಷ್ಟು ಲವ್ ಮಾಡಿ ಹೇಳಿ.
ಸಿಕ್ಕಾಪಟ್ಟೆ
ಆ ಲೆಕ್ಕಕ್ ನೀನೇ ಐತೇನ?
ಹೇಳ.
ಯವ್ವ, ಜೀವನದಾಗ ಒಂದ ಲವ್ ಮಾಡಿದೆ, ಮದುವೆ ಮದುವೆನೂ ಆದೆ.
ಒಂದ
ಹಾ
ಒಂದ ಮ ಹ್ಞೂ ಅಣ್ಣ ಹಂಗಾಗೈತಿ. ಮದುವೆ ಆಗ್ಲಿಲ್ಲ ಅಂದ್ರೆ ಏನೋ ಒಂದು ಕಳ್ಕೊಂಡಂಗ.
ಹಾ
ಕೊಂಡ ತಿರುಗಾಡಿ ಏನ ಚಂದ ಇತ್ತಾಗ ನಮ ಜೋಡಿ ಎಂಬ ಗೀತೆ ಕೇಳ. ನಾನ ಆಡ್ತೀನ ದೋಸ್ತ, ಈಗ ಬ್ಯಾರೆ ಆಡಾತಂತ ತಡಿ ಅಣ್ಣ. ಇದು ಓಕೆ.
ಹಾ.
ಮೇಕಪ್ ಹಚ್ಚು ಹುಡುಗ್ಯಾರನ್ನ ಯಾವತ್ತು ನಂಬಡೋ ಗೆಳೆಯ.
ಮೇಕಪ್ಪೇ ಮಾಡ್ಕೊಂಡಿಲ್ಲ ನಾವು.
ಮೇಕಪ್ ನಾವು ಮಾಡ್ಕೊಳಕ್ ಕಾರಣ ನೀವ.
ಅವಿ
ಹಾ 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 ತಂದು ಕೊಡೋರ ಇವ್ರ.
ತಂದು ಕೊಡೋರು ಯಾರು? ಮತ್ತೆ
ನಾವ್ಯಾಕೆ ತಂದು ಕೊಟ್? ಅಯ್ಯೋ ಅವಿ, ನಮ್ಮ ತಾಯಂದ್ರ ದಿನ ಹೊಲಕ್ಕೆ ಹೋಗಿ ಕಸ ತೆಗೆದು ಬರ್ತಾರಲ್ಲ, ಹಂಗ ಮೂರು ಮಂದಿ ಒಂದ್ ದಿನ ಹೋದ್ರ ಗೊತ್ತಾಕೈತಿ ನಿಮಗಾರ ಹೆಣ್ಮಕ್ಳ ಜೀವನದ ಕಷ್ಟ
ನಾವು ತೆಗಿತೀವಿ ತಡಿ, ನಾವು ತೆಗಿತೀವಿ ನಡಿ
ತೆಗಿತೀವಿ
ಏನ್ ಅನ್ನೋದು.
ಬಾವಿ ತೆಗಿತೀವಿ.
ತೆಗಿತೀವಿ ಹಾ ಅಕ್ಕ ತೆಗಿತೀವಿ. ಹಾ
ಎದ್ರ ತಗೋತೀರಿ? ಏಯ್ ತಡಿ, ಏಯ್ ಕಸ ಎದ್ರ ತೆಗಿತೀರಿ? ಹೊಳಿ ದಂಡಿ ತೆಗಿತೀರಿ?
ಮೆಕ್ಕೆ ಮೆಕ್ಕೆಜೋಳ
ಇಲ್ಲಿ ಮೆಕ್ಕೆಜೋಳ ಬೆಳೆದಿಲ್ಲ, ಕಬ್ಬು ಬೆಳೆದಿಲ್ಲ,
ಕಬ್ನ್ಯಾಗ
ಜೋಳ
ಜೋಳನೂ ಬೆಳೆದಿಲ್ಲ.
ಏನು ಏನು ಕಬ್ಬು ಕಬ್ಬು ಶೇಂಗಾ.
ಏ ಅವಿ ಬಾಯಿಲಿ, ಕಸ ತೆಗಿತೀನಿ ಅಂದಿಲ್ಲ.
ಹಾ
ಒಂದು ವರ್ಷಕ್ಕೆ ನಮ್ಮ ರೈತರು ಎಷ್ಟು ಬೆಳೆ ಬೆಳಿತಾರ?
ಏನ ಏನ ತಡ್ರಿ, ಏನ
ಒಂದು ವರ್ಷಕ್ಕೆ ನಮ್ಮ ರೈತರು ಎಷ್ಟು ಬೆಳೆ ಬೆಳಿತಾರ?
ಎಷ್ಟು ಎಷ್ಟು ಅಯ್ಯೋ ಎಷ್ಟು ವೈರಿ ಅದಾರ ಇವ್ರು, ಹೇಳ
ಮೂರ
ಏ ಅಂದ ಚಂದ ನೋಡಿ ಮಳ್ಳಾಗು ಮಂದೆಲ್ಲಿದ ಜೀವನದಾಗ ಎಷ್ಟು ನೊಂದ್ಬೇಕು ನೊಂದ್ ಬಿಟ್ರ ಆಲ್ರೆಡಿ.
ಹೇಳಂಗಿಲ್ಲ.
ಹಿಂಗಾಗಿ ಯಾರಿಗೂ ಕಮಿಟ್ ಆಗೋಲ್ರಿ ಅವರು.
ಐದು ಐದು ಐದು
ಏ ಕಾಕ, ಒಂದ್ ವರ್ಷಕ್ಕೆ ಐದು ಬೆಳೆ ಬೆಳಿತೀಯ ನೀ?
ಮೂರ ಅಕ್ಕ ಮೂರು.
ಮೂರ್. ಹಾ ಮೂರು ಮೂರು ಮೂರು.
ಅವ ಯಾಕೆ ಮೂರನ್ನ ಹೇಳ?
ಹಾ
ಅವ ಹೊಲದ ಬಗ್ಗೆ ವಿಚಾರ ಮಾಡಕತ್ತಿಲ್ಲ, ಮೂರು ನನಗ ಇರ್ಲಿ ಅನ್ನಕತ್ತಾನವ.
ಚಳಿಗಾಲ,
ಅವನೊಂದ್ ತಿಂಡಿ ಬೇರೆ ಐತಿ.
ಇದು ಚಳಿಗಾಲಕ್ಕೊಂದ, ಮಳೆಗಾಲಕ್ಕೊಂದ, ಬ್ಯಾಸಿಗೆಗೊಂದು.
ಇದೇನ್ ಇದೇನ್ ವಸಂತ ಕಾಲ ಮಾಡಿ ಚಳಿಗಾಲ ಬ್ಯಾಸಿಗೆ ಕಾಲ ಅಪ್ಪಿ ಇರುದ ಯಾಡ, ಒಂದು ಹಿಂಗಾರಿ ಒಂದು ಮುಂಗಾರಿ.
ಅಲ್ಲ
ಹಿಂಗಾರಿ ಮುಂಗಾರಿ ಬೆಳಿತಾರ, ಅದರ ಗೊತ್ತೈತನ? ಮತ್ತ ಕಸ ತೆಗಿತೀವಿ ನಾವು ಕಸ
ತೆಗಿತೀವಿ, ಸದಿ ತೆಗಿತೀವಿ.
ಹಾ ಮನೆ ಕೆಲಸ ಮಾಡ್ತೀವಿ, ಮುಸ್ರಿ ತೊಳಿತೀವಿ,
ಎದ್ರಾಗ ಕಸ ಎದ್ರಲ್ಲಿ ತೆಗಿತಾರ?
ಕೈಲೆ ಕೈಲೆ ಕುರ್ಪಿ ಕುರ್ಪಿ ಕುರ್ಪಿ.
ಯಾಕ ಕುಡೋಲ್ಲ?
ಅಲ್ಲ ಕೆಲವೊಬ್ರು ನಮ್ಮ ಅಲ್ಲ ಅವಿ ಕೇಳಿಲ್ಲ, ಕೆಲವೊಬ್ರು ನಮ್ಮ ಅಣ್ಣ ತಮ್ಮರು ಅದಾರ ಇಲ್ಲಿ, ಹಾ ಅವು ಸಪೋರ್ಟ್ ಮಾಡ್ತಾರ.
ಇಲ್ಲಿ ಈಗ ನೋಡು, ಕುಡುಗ ಕುಡುಗೋಲೆ ತಗೋತಾಳಂತಿ.
ಹಾ ಕುರ್ಪಿಲಿ
ಕುರಿಪ್ ಹೆಂಗಿರುತ್ತ?
ಉದ್ದ ಉದ್ದ
ಉದ್ದಿದ್ದದ್ದು ಒಣಿಕೆದ ಮನ್ಯಾಗಿರ್ತಾವು. ಕುರಿಪ್ ಹೆಂಗಿರುತ್ತೆ ಹೇಳ? ಇದು ಅವಿ, ಇದು ಮಚ್ಚಿದ ಲಾಂಗ್ ಇದೆ.
ಆ ಡೊಂಕ್ ಡೊಂಕ್.
ಹಾ ಅವಿ, ನೀ ಬ್ಯಾರೆ ಏನ ತಗೊಂಡ್ ತೆಗದಿ ನಂಗ್ ಲೆಕ್ಕ.
ಆ ದುಂಡಕ್ ದುಂಡ.
ಅಪ್ಪಿ ನೀ ಕೈ ಸೊನ್ನೆ ಬಾಯಿ ಸೊನ್ನೆ ಮಾಡ್ಬೇಡ.
ಓಕೆ
ಪಾಪ ಅವು ನಮ್ಮ ಅಣ್ಣ ತಮ್ಮರು ಮಾಡ.
ಆಕಿನ ಕೂಡ ನಾಳೆಗೆ ನೀನು ಸೀದಾ ಸವದತ್ತಿ ಹೋಗಿ ಬಾಂಕ್ ಮಾಡ್ಬಿಡ್ತೀನಿ.
ಹಾ ಹೇಳ
ಓಕೆ, ಮತ್ತೆ ಒಂದು ಗೀತೆಗೆ ದನಿ ಆಗ್ತಿದ್ದಾರೆ ನಮ್ಮ.
ತಿಂಡೆ ತಡಿಲೆ ರೈತರ ಬಗ್ಗೆ <laughs>
ಏ ಅವ್ ಮಾಲಕ್, ಏ ಅವ್ ಮಾಲಕ್ ಅದ ಬಿಡ್ಬೆ.
ಮ್ಯಾಲೆ ಹತ್ ನಿಂತು ಬಿಡ್ತೀನಿ ನಿಮ್ ದೋಸ್ತನ್ ಮ್ಯಾಗ.
ಹೌದು ಹೌದು ಹೌದು. ಸತ್ಯ ನೀನ ಮ್ಯಾಗ ಸಿಂಟ್ಯಾಕ್ಸ್ ನಿನ್ನ ಹೆಸರು.
ನೀವೇನ್ ಬೆದ್ರಗೊಂಬೆನ?
ಹಾ.
ಹಾ.
ನಾನ್ ನೀವು ನಮ್ ತಂಗಿ ಅದಾಳ.
ನಮ್ಮ ವೀರಣ್ಣವರು ಕೂಡ ಒಂದ್- ಒಂದು ಗೀತೆ.